ತಪ್ಪ ಕೊಡಬೇಕೆ ತಪ್ಪ ಕೊಡಲು ನೀವೇನು ನಮ್ಮ ಒಣ ಹುಟ್ಟಿದವರೇ ಬಂಧು ಮಳಗದವರೆ ಇಲ್ಲ ತಾಯಾದಿಗಳೇ ನಿಮಗೆ ಹೇಗೆ ಕೊಡಬೇಕು ತಪ್ಪ ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾ ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಆಸ್ತಿ ಹೀಗಿರುವಾಗ ನಿಮಗೆ ಹೇಗೆ ಕೊಡಬೇಕು ತಪ್ಪ ನೀವೇನು ಕಿತ್ತೂರನ್ನು ಕಟ್ಟಿದವರೇ ಬೆಳೆಸಿದವರೇ ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು ಕೊಟ್ಟ ಶತ ಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಲಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ ರಾಣಿ ಸಾಹೇಬ್ ಅಂದು ತಪ್ಪ ಕೊಡತುಂದು ಒಪ್ಪಂದ ಮಾಡಿಕೊಂಡವರು ನೀವೇ ಇಂದು ತಪ್ಪ ಕೊಡುವುದಿಲ್ಲವೇಂದು ನೀವೇ ಅಲ್ಲ ಜಾಗಟೆ ಇಡಲು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹಾಕುವ ಅಭ್ಯಾರಿಗಳು ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವು ಮನ್ನಣೆ ಕೊಡಬೇಕೆ ಅದೆಂದಿಗೂ ಸಾಧ್ಯವೇ ಇಲ್ಲ ನಿಮ್ಮ ಮಗ ಶಿವಲಿಂಗ ರುದ್ರ ಸರ್ಜನ ಮಾಡಿಕೊಂಡ ಒಪ್ಪಂದಕ್ಕೆ ಬೇಲ ಇಲ್ಲವೇ ಖಂಡಿತ ಇಲ್ಲ ಮೋಸದ ಒಪ್ಪಂದಕ್ಕೆ ಕಿಟ್ಟವರು ಎಂದಿಗೂ ಬೆಲೆ ಕೊಡುವುದಿಲ್ಲ ಆಲ್ರೈಡ್ ಆದರೆ ಅವನು ಜತ ನಂತರ ತಟಕ ಬೇರೆ ಮಾಡಿಕೊಂಡಿದ್ದೀರ ಲಾಟಲ್ ಹೌಸಿ ಕಾಯ್ದೆ ಪರಕಾರ ತಟಕ ಮಾಡಿಕೊಳ್ಳುವಂತಿಲ್ಲ ದತ್ತಪುತ್ರ ರಾಜು ವಾಲುವಂತೆ ಇಲ್ಲ ಇದನ್ನು ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದಿಲ್ಲ ಎ ಚಾಚರೈ ಬಾಯ ಎಂದಿಗೆ ಇದೀಗ ಮಾತನಾಡು ಕಾಪಿ ನಮಗೆ ಆಜ್ಞೆ ಮಾಡಲು ಯಾರು ನೀನು ಇದು ನಮ್ಮ ಜನ್ಮಭೂಮಿ ಇದನ್ನು ಆಡುವ ಹಕ್ಕು ನಮ್ಮದು ನಮ್ಮ ನಾಡ ಸಿಂಹಾಸನ ದೊರೆಯನ್ನು ನೇಮಿಸಬೇಕಾದವರು ನಾವು ನೀವಲ್ಲ ಸಹ ನೀವು ಕಂಪನಿ ಸರ್ಕಾರದ ಕತ್ತಲೆಯನ್ನು ದಿಗ ಸುತ್ತೇರಿ ದಿಗ ತಪ್ಪ ಹೋಗುತ್ತೇರಿ ಎಚ್ಚರ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡಷ್ಟು ಸತ್ಯರ್ ಇಲ್ಲಿ ಕಟ್ಟಲೆ ಮಾಡೋ ನಮಗ ನಿಮಗಲ್ಲ ರಾಯಣ ನೀನು ಬಾಗಿಲು ಕಾಯಿಸಿಪಾಯಿ ನಿನ್ನ ಜೊತೆ ಮಾತನಾಡು ನಾನು ಬಂದಿಲ್ಲ ಮಾತುಗಳನ್ನು ನಮ್ಮ ರಾಜ್ಯ ತಾರತಮ್ಯವಿಧಿಸದ ರಾಜ್ಯ ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ನಿಮ್ಮ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿಯಲ್ಲ ಕಿತ್ತೂರ ಕಿಳಿ ನನ್ನ ಸತ್ತು ಪುತ್ರ ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಕಿತ್ತೂರಿನ ಸಮಸ್ತ ಪ್ರಜೆಗಳಿಗೂ ಇದೆ ನಿಮ್ಮಂತೆ ಜೀತಕ್ಕಾಗಿ ದುಡಿಯುವವರು ಎಲ್ಲಾರೂ ಇಲ್ಲ ದೇಶಕ್ಕಾಗಿ ದುಡಿಯುವವರಿದ್ದಾರೆ ಇದನ್ನರಿತರೆ ನಿಮಗೂ ಕ್ಷೇಮ ನಿಮ್ಮ ಕಂಪನಿಗೂ ಕ್ಷೇಮ ಒಪ್ಪಂದದ ಪರುಕಾರ ಕಿತ್ತೂರ ಮೇಲೆ ನಮಗೆ ಸಂಪೂರ್ಣ ಅಧಿಕಾರವಿದೆ ಇದೆ ಅಧಿಕಾರ ಚಲಾಯಿಸಲು ಕಳೆಯಲು ಕಟ್ಟಿ ಬಯ ಮಕ್ಕಳ ಸ್ವತ್ತು ನೀವು ಚಿಮ್ಮ ತಂದಿಕೆ ಚಲಾತ ಕುಳಿತು ಆಟ ಆಡುತ್ತಿರುವಿರಿ ಇದರಿಂದ ಕಿತುರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ గొత్తతి ఇది కెచ్చద కలి బీర్ైతి అంజికే ముందు నాడైతి కిత్తూరు దేశ విమాన స్వాభిమానూర్ైతి ఇంత